ಸ್ನೇಹಿತರೆ ನಮಸ್ಕಾರ. ಅಂತೂ ಇಂತೂ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ತಾರೆ ಅಂತ ಸಾಕಷ್ಟು ಜನ ಬೇರೆ ಬೇರೆ ಥರನಾದಂಥ ಲೆಕ್ಕಾಚಾರವನ್ನು ಹಾಕ್ಕೊಂಡಿದ್ರು. ಅಂತೂ ಇಂತೂ ರಾಶಿಕಾ ಅವರು ಈ ವಾರ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಸಾಕಷ್ಟು ಜನ ಹೇಳ್ತಾ ಇದ್ರು ರಾಶಿಕಾ ಅವರ ಬದಲು ಕಾವ್ಯ ಅವರು ಹೊರಗಡೆ ಹೋಗಬೇಕಿತ್ತು. ಯಾಕಂತ ಹೇಳಿದ್ರೆ ರಾಶಿಕಾ ಅವರು ಯಾವುದೇ ಟಾಸ್ಕನ್ನು ಕೊಟ್ಟರು ಕೂಡ ಚೆನ್ನಾಗಿ ಆಡ್ತಾರೆ, ಆದರೆ ಕಾವ್ಯ ಅವರು ಯಾವ ಟಾಸ್ಕು ಇಲ್ಲ, ಮನೆಯಲ್ಲಿ ಯಾಕಿದ್ರು ಏನಕ್ಕಿದ್ರು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಗಿಲ್ಲಿ ನಟ ಇರುವಂಥ ಕಾರಣಕ್ಕೋಸ್ಕರ ಗಿಲ್ಲಿ ನಟನಿಂದ ಗಿಲ್ಲಿ ನಟನ ಬೆಂಬಲವಾಗಿ ಕಾವ್ಯ ಅವರು ಇಲ್ಲಿ ತನಕ ಬಂದಿದ್ದಾರೆ. ಆದರೆ ಸಾಕಷ್ಟು ಜನ ಹೇಳ್ತಾ ಇದ್ರು ರಾಶಿಕಾ ಹೋಗೋ ಬದಲು ಕಾವ್ಯನೇ ಹೋಗಬೇಕಿತ್ತು, ಯಾಕಂತ ಹೇಳಿದ್ರೆ ಒಳ್ಳೆ ಚೆನ್ನಾಗಿ ಟಾಸ್ಕ್ನೆಲ್ಲ ಆಡ್ತಾ ಇದ್ರು, ಆಕೆ ಏಕಾಂಗಿಯಾಗಿ ಬಂದಿದ್ದಾರೆ. ಮಿಡ್ಲಲ್ಲಿ ಸೂರಜ್ ಸಪೋರ್ಟ್ ಮಾಡಿದ್ದಾನೆ ಅನ್ನೋದು ಬಿಟ್ಟರೆ ಮತ್ತು ಏಕಾಂಗಿಯಾಗಿ ಎಲ್ಲ ಟಾಸ್ಕನ್ನು ಕೂಡ ಚೆನ್ನಾಗಿ ಆಡಿದ್ದಾರೆ. ಕಾವ್ಯ ಅವರು ಯಾವುದೇ ಥರನಾದಂಥ ಎಂಟರ್ಟೈನ್ಮೆಂಟ್ ಇಲ್ಲ, ಕೇವಲ ಗಿಲ್ಲಿ ಜೊತೆ 4 ಲುಕ್ಕು ಕೊಟ್ಕೊಂಡಿದ್ದಾರೆ, ಕಣ್ಣಲ್ಲೇ ನೋಡೋದು ಬಿಟ್ಟರೆ ಮತ್ತೆ ಏನೂ ಇಲ್ಲ. ಧನುಷ್ಗೆ ಸಪೋರ್ಟ್ ಆಗಿ, ಧನುಷ್ಗೆ ಎಲ್ಲ ವಿಚಾರದಲ್ಲೂ ಕೂಡ ಸಪೋರ್ಟ್ ಆಗಿ ಕಾವ್ಯ ಅವರು ಇದ್ದಾರೆ. ಯಾಕಂತ ಹೇಳಿದ್ರೆ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಕಾವ್ಯ ಯಾವ ಕಡೆ ಬಕೆಟ್ ಹಿಡಿತಾರೆ, ಯಾವ ಕಡೆ ಸಿಂಟ್ಯಾಕ್ಸ್ ಹಿಡಿತಾರೆ ಅಂತ ಹೇಳೋಕ್ಕಾಗಲ್ಲ, ಗೆದ್ದೆತ್ತಿನ ಬಾಲವನ್ನು ಹಿಡುವಂಥದ್ದು. ಯಾಕಂತ ಹೇಳಿದ್ರೆ ಕಾವ್ಯನ ಮನಸ್ಥಿತಿ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಧನುಷ್ ಗೌಡ ಅವರು ಸಾಕಷ್ಟು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಸೊ ಹೀರೋ ಆಗಿ, ಸೊ ಸೀರಿಯಲಲ್ಲಿ ಆ ಸಂದರ್ಭದಲ್ಲಿ ಆತನಿಗೆ ಹೊರಗಡೆ ಸಾಕಷ್ಟು ಫ್ಯಾನ್ಸ್ ಬೇಸ್ ಇದೆ, ಆತ ವಿನ್ ಆಗ್ತಾನೆ ಅನ್ನುವಂಥ ಲೆಕ್ಕಾಚಾರ ಇದೆ. ಆದರೆ ಗಿಲ್ಲಿ ನಟನ ಫ್ಯಾನ್ಸ್ ಬೇಸು ಅಥವಾ ಕ್ರೇಜ್ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ, ವಾವ್ ಇದು ಗಿಲ್ಲಿ ನಟನಿಗಿರುವಂಥ ಕ್ರೇಜ ಅಂತ. ಯಾಕಂತ ಹೇಳಿದ್ರೆ ಆಕೆ ಅಂದ್ಕೊಂಡಿದ್ದೇ ಬೇರೆ, ಲೆಕ್ಕಾಚಾರನೆ ಉಲ್ಟಾ ಆಗುವಂಥ ಪರಿಸ್ಥಿತಿಗೆ ಎದುರಾಗಿದೆ. ಯಾಕಂದರೆ ಕೊನೆಯ ಹಂತದಲ್ಲಿ ಇನ್ನೇನು ಸೀಸನ್ನು ಮುಗೀತಾ ಇದೆ, ಈ ಸಂದರ್ಭದಲ್ಲಿ ಗಿಲ್ಲಿ ಜೊತೆ ಈಕೆ ಮಾಡಿಕೊಂಡಿರುವಂಥ ವರ್ತನೆ ಇದೆ ಅಲ್ವಾ, ಗಿಲ್ಲಿನ ಅವಾಯ್ಡ್ ಮಾಡುವಂಥದ್ದು ಅಥವಾ ಗಿಲ್ಲಿ ಜೊತೆ ಜಗಳ ಮಾಡೋದು, ಗಿಲ್ಲಿನ ಅವಾಯ್ಡ್ ಮಾಡ್ತಾ ಧನುಷ್ ಜೊತೆ ಕ್ಲೋಸ್ ಹಾಕ್ಕೊಂಡು ಧನುಷ್ ಹೇಳ್ದಂಗೆ ಕೇಳೋದು, ಧನುಷ್ ಹೇಳಿದ್ದೇ ಎಲ್ಲವೂ ಕೂಡ ಸರಿ ಅಂತ ಈಕೆ ನಿರ್ಧಾರ ಮಾಡಿಕೊಂಡು ಕಾವ್ಯ ಏನು ಮಾಡಿದ್ಲ ಅಂತ ಹೇಳಿದ್ರೆ ಗಿಲ್ಲಿ ಜೊತೆ ಮಾತು ಬಿಟ್ಟು ಗಿಲ್ಲಿ ಜೊತೆ ಜಗಳ ಮಾಡಿಕೊಂಡು, ಗಿಲ್ಲಿ ನೀನು ಇನ್ಮೇಲೆ ನನಗೆ ರೇಗಿಸಬೇಡ ಅಂತ, ನನಗಿಷ್ಟ ಆಗಲ್ಲ ಅಂತ ಕಿಚ್ಚ ಸುದೀಪ್ ಅವರ ಮುನ್ನಡೆ ಅಂದರೆ ಮುಂಗಡೆ ಹೇಳಿರುವಂಥದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸೊ ಇಂಥ ಕಾವ್ಯನ, ಇಂಥ ಊಸುರುವಳ್ಳಿ ಕಾವ್ಯನ, ಬಣ್ಣ ಬದಲಿಸುವಂಥ ಕಾವ್ಯನ, ಅಥವಾ ಈ ಕಾವು ಕಾವು ಅಂತ ಹೇಳ್ತಿದ್ರಲ್ಲ, ಇದು ಎರಡು ತಲೆ ಹಾವಾಯ್ತಾ ಅಂತ ಹೇಳಿಕೊಂಡು ಸಾಕಷ್ಟು ಜನರು ಕೂಡ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಸೊ ಒಂದಂತೂ ಸತ್ಯ, ಅವಶ್ಯಕತೆ ಮುಗಿದ ಮೇಲೆ ಏನಾದರೂ ಚಿಕ್ಕ ರೀಸನ್ ಸಿಕ್ಕಿದ್ರೆ ಸಾಕು, ಅದೇ ವಿಚಾರ ಈಗ ಕಾವ್ಯ ಮಾಡ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಇಷ್ಟು ದಿವಸ ಆಯಿತು ಏನೋ ಮಾಡಿಕೊಂಡು 100 ಡೇಸ್ ಬಂದ್ಲು ಗಿಲ್ಲಿ ಸಪೋರ್ಟಿಂದ, ಇನ್ನೇನು ವಿನ್ ಆಗೋಕ್ಕಾಗೋಲ್ಲ ಅಂತ ಪಕ್ಕಾ ಗೊತ್ತು. ಯಾಕಂತ ಹೇಳಿದ್ರೆ ಘಟಾನುಘಟಿಗಳಿದ್ದಾರೆ, ಒಂದು ಗಿಲ್ಲಿ, ಸೆಕೆಂಡ್ ಒನ್ನಲ್ಲಿ ಅಶ್ವಿನಿ ಗೌಡ, ಥರ್ಡ್ ಒನ್ನಲ್ಲಿ ರಕ್ಷಿತಾ ಶೆಟ್ಟಿ, ಇವರೆಲ್ಲರೂ ಕೂಡ ಇದ್ದಾರೆ, ಧನುಷ್ ಕೂಡ ಇದ್ದಾನೆ. ಈ ಸಂದರ್ಭದಲ್ಲಿ ತನಗೇನು ಇನ್ನೇನು ಬೇಳೆ ಬೇಯೋಲ್ಲ ಅಂತ ಗೊತ್ತಾಯಿತು. ಸೊ ಗಿಲ್ಲಿ ಅಂತೂ ಇಂತೂ ಇಲ್ಲಿ ತನಕ ಬಂದು ಬಿಟ್ಟಿದ್ದಾನೆ ತನ್ನನ್ನು. ತಾನೇನು ಇನ್ನು ಹೊರಗಡೆ ಹೋದಂಥ ಸಂದರ್ಭದಲ್ಲಿ 4 ಜನ ಮಾತಾಡ್ತಾರಲ್ವ, ಗಿಲ್ಲಿ ಜೊತೆ ಗಿಲ್ಲಿನೇ ನಿನ್ನನ್ನು ಇಲ್ಲಿ ತನಕ ತಗೊಂಡು ಬಂದು ಬಿಟ್ಟಿದ್ದು, ಗಿಲ್ಲಿಯಿಂದ ಕಾವ್ಯ ಅಂತೆಲ್ಲ ಹೇಳ್ತಾರಂತ ಹೇಳಿಬಿಟ್ಟು ಇಲ್ಲೇ ಅದನ್ನೆಲ್ಲ ಜಗಳ ಮಾಡಿಕೊಂಡು ಎಂಡ್ ಮಾಡ್ಕೊಂಡು ಹೋದರೆ ಹೊರಗಡೆ ನನಗೆ ಆ ವಿಚಾರ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ರೆ ಮುಗೀತಲ್ವಾ? ಯಾರು ಪ್ರೆಸ್ನವ್ರು ಯಾರು ಕೇಳಿದಂಥ ಸಂದರ್ಭದಲ್ಲಿ ಆ ಲೆಕ್ಕಾಚಾರದಲ್ಲಿ ಈ ರೀತಿಯಾದಂಥ ಆಲೋಚನೆಯನ್ನು ಮಾಡಿದ್ಲು. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಆಲೋಚನೆಯನ್ನು ಮಾಡ್ಬೋದು. ಆಯಿತು, ನಂದು ಇಲ್ಲಿ ತನಕ ಬಂದಾಯಿತು, ಇನ್ನೇನು ಹೊರಗಡೆ ಹೋದರೂ ಓಕೆ, ಯಾಕಂತ ಹೇಳಿದ್ರೆ ಧನುಷ್ ಜೊತೆ ಇದನ್ನೇ ಮಾತಾಡ್ತಾ ಇದ್ದಾಳೆ, ಸಾಕು ನಾನು ಹೊರಗಡೆ ಹೋಗ್ತೀನಿ, ನನಗೆ ಈ ಥರ ಕೇಳಿಸ್ಕೊಳ್ಳೋಕೆ ಇಷ್ಟ ಇಲ್ಲ, ಆ ಥರ ಕೇಳಿಸ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಅಲ್ಲಿ ಕೇಳಿಸ್ಕೊಂಡಿದ್ದೇ ಬೇರೆ. ಆದರೆ ಧನುಷ್ ಅದಕ್ಕೆ ಉಪ್ಪು ಖಾರ ಹಾಕಿ ಬೇರೆ ಥರನೇ ಅದನ್ನು ಮಿಕ್ಸ್ ಮಾಡಿ ಈಕೆಗೆ ಹೇಳಿರುವಂಥದ್ದೇ ಬೇರೆ, ಕಿವಿ ಚುಚ್ಚೋದಂತ ಹೇಳ್ತಾರಲ್ಲ ಆ ಥರ ಧನುಷ್ ಮಾಡಿದ್ದಾನೆ. ಧನುಷನ್ನ ಮಾತನ್ನೆಲ್ಲ ಈಕೆ ಒಪ್ಕೊಂಡು ನಂಬಿಕೊಂಡು ಗಿಲ್ಲಿ ಜೊತೆ ಮಾತು ಬಿಟ್ಟಿದ್ದಾಳೆ. ಒಂದೊಳ್ಳೆ ಪೇರು, ಚೆನ್ನಾಗಿ ಆಡ್ತಾಯಿದ್ರು, ಹಾಗೆ ಹೀಗೆ ಅಂತೆಲ್ಲ ಸಾಕಷ್ಟು ಜನ ಸಪೋರ್ಟ್ ಮಾಡಿದರು. ಸಾಕಷ್ಟು ಜನ ಏನು ಮಾಡಿದ್ರು ಅಂತ ಹೇಳಿದ್ರೆ 24/7 ನೋಡಿಲ್ಲ, 1 ಅವರ್ ಟಿವಿಯಲ್ಲಿ ಶೋ ಆಗುತ್ತೆ, ಜಿಯೋ ಹಾಟ್ಸ್ಟಾರಲ್ಲಿ 1.5 ಗಂಟೆ ಶೋ ನೋಡ್ತಾರೆ. ಅದು ಬಿಟ್ಟರೆ ಅಲ್ಲಿ ಮುಂದೆ ಏನಾಗ್ತಾ ಇದೆ ಅಂತ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ಒಂದಿಷ್ಟು ಚಿಕ್ಕ ಪುಟ್ಟ ರೀಲ್ಸ್ಗಳನ್ನು ಮಾಡಿ ಹಾಕ್ತಾಯಿದ್ರು, ಸಖತ್ತಾಗಿ ಸಾಂಗ್ಸ್ಗಳನ್ನು ಹಾಕ್ತಾಯಿದ್ರು, ಇವರಿಬ್ಬರು ಪೇರ್ ಸೂಪರ್ ಆಗಿದೆ ಅಂತ. ಆದರೆ ಕಾವ್ಯ ಎಷ್ಟು ಕುತಂತ್ರಿ, ಒಳಗಡೆ ಕನ್ನಿಂಗ್ ಬುದ್ಧಿ ಇದೆ, ಅದು ಯಾವುದು ಕೂಡ ಜನರಿಗೆ ಅರ್ಥ ಆಗಿಲ್ಲ. ಜನ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ಗಿಲ್ಲಿಗೆ ಯಾವ ರೀತಿಯಾಗಿ ವೋಟ್ ಹಾಕ್ತಾಯಿದ್ರು ಅದರ ಅರ್ಧ ವೋಟನ್ನು ಗಿಲ್ಲಿಗೂ ಹಾಕ್ತಾಯಿದ್ರು, ಅರ್ಧ ವೋಟ್ ಕಾವ್ಯನಿಗೂ ಹಾಕ್ತಾಯಿದ್ರು. ಕಾವ್ಯ ಇಲ್ಲಿ ತನಕ ಸೇಫಾಗಿ ಬಂದಿದ್ದಾಳೆ. ಸೊ ಇನ್ಮೇಲೂ ಕೂಡ ನೀವು ಅದೇ ಥರ ಮಾಡಿದರೆ ಗಿಲ್ಲಿ ಸೋಲೋದು 100% ಖಚಿತ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ಅಶ್ವಿನಿ ಅವರ ಕಡೆ ಈಗ ಜನ ವಾಲುವಂಥ ಸಾಧ್ಯತೆ ಇದೆ. ಯಾಕಂದರೆ ವಾಲ್ತಾ ಇದ್ದಾರೆ, ಸಾಕಷ್ಟು ಪ್ರಚಾರ ಕೂಡ ಅಷ್ಟೇ ತೀವ್ರಗತಿಯಲ್ಲಿ ಮಾಡ್ತಾ ಇದ್ದಾರೆ ಹೊರಗಡೆ. ಸೊ ಕಂಪ್ಲೀಟಾಗಿ ಅಶ್ವಿನಿ ಗೌಡ ಅವರಿಗೆ ವೋಟ್ ಯಾರು ಫ್ಯಾನ್ಸ್ ಇದ್ದಾರೆ ಅವರು ಅಶ್ವಿನಿ ಗೌಡ ಅವರಿಗೆ ಮಾಡ್ತಾರೆ. ಆದರೆ ಗಿಲ್ಲಿ ಫ್ಯಾನ್ಸ್ ಏನಾಗಿದ್ದಾರೆ ಅಂತ ಹೇಳಿದ್ರೆ ಅರ್ಧ ಓಟು ಕಾವ್ಯ, ಅರ್ಧ ಓಟು ಗಿಲ್ಲಿ ಹಾಕ್ತಾ ಇದ್ದಾರೆ. ಇನ್ಮೇಲೆ ಅದನ್ನು ಬಿಡಿ. ಕಾವ್ಯ ಮಾಡಿದ್ದೇನು, ಕಾವ್ಯ ಮಾಡಿರುವಂಥ ಕುತಂತ್ರ, ಕನ್ನಿಂಗ್ ಬುದ್ಧಿ ಕಾವ್ಯಂದು ಎರಡು ತಲೆ ಹಾವಿನ ಬುದ್ಧಿ ಏನಿದೆ ಅದನ್ನು ಎಲ್ಲರೂ ಕೂಡ ನೋಡಾಯಿತು ಜನತೆ. ಸೊ ಇನ್ಮೇಲಾದರೂ ಗಿಲ್ಲಿ ಓಟನ್ನು ಗಿಲ್ಲಿಗೆ ದಯವಿಟ್ಟು 99 ಓಟನ್ನು ಹಾಕಿ. ಯಾಕಂದರೆ ಗಿಲ್ಲಿ ವಿನ್ ಆಗ್ತಾನೆ, ಆತ ಅತಿ ಹೆಚ್ಚು ಲೀಡಲ್ಲಿ ವಿನ್ ಆಗ್ತಾನೆ, ಒಂದು ಇತಿಹಾಸ ಸೃಷ್ಟಿಯಾಗುತ್ತೆ ಬಿಗ್ ಬಾಸಲ್ಲಿ. ಯಾಕಂತ ಹೇಳಿದ್ರೆ ಈ ಟ್ರೆಂಡು ಆತಂದು ಆ ರೀತಿಯಾಗಿದೆ. ಸೊ ಈ ಒಂದು ಟ್ರೆಂಡ್ ಇರುವಂಥ ಸಂದರ್ಭದಲ್ಲಿ ಸಂಪೂರ್ಣವಾದಂಥ 99 ಓಟನ್ನು ಆತನಿಗೆ ಹಾಕಿದ್ರೆ ಖಂಡಿತವಾಗ್ಲೂ ಕೂಡ ಆತ ವಿನ್ ಆಗ್ತಾನೆ, ಯಾವುದೇ ಡೌಟ್ ಇಲ್ಲದೆ. ಸೊ ಅದು ಬಿಟ್ಟು ಕಾವು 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 ಗಿಲ್ಲಿ ಕಾವ್ಯನ ಲವ್ ಮಾಡ್ತಾನೆ, ಇಷ್ಟಪಡ್ತಾನೆ ಅಂತ ಹೇಳಿಬಿಟ್ಟು ಆ ಗಿಲ್ಲಿ ಒಂದು ಮಾತು ಹೇಳಿದ್ದಾನೆ, ನಾನು ಕಿಚ್ಚ ಸುದೀಪ್ ಅವರ ಒಂದು ಕೈ ನಂದಿರಬೇಕು, ಒಂದು ಕೈ ಕಾವುದಿರಬೇಕು ಅಂತ. ಕಾವುದಿದ್ರೆ ಅದು ಹಾವಿಗೆ ಸಮಾನ ಗಿಲ್ಲಿ, ಒಂದು ಅರ್ಥ ಮಾಡ್ಕೊಳ್ಳಿ. ಇನ್ಮೇಲಾದರೂ ನಿಮ್ಮ ಆಟ ನೀವು ಆಡಿ.
ಕಿಚ್ಚ ಸುದೀಪ್ ಅವರು ಅದನ್ನೇ ಅರ್ಥ ಮಾಡಿಸ್ತಾ ಇದ್ದಾರೆ, ನಿಮ್ಮ ಆಟವನ್ನು ನೀವು ಆಡಿ, ಅವ್ರ ಪಾಡಿಗೆ ಅವ್ರು ಇರಲಿ ಅಂತ. ಇಷ್ಟೆಲ್ಲ ಕಿವಿ ಮಾತು ಹೇಳಿದ್ರು ಕೂಡ ಮತ್ತೆ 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 ಕಾವು ಅಂತ ಹೋದರೆ ನಿನಗೆ ಅನ್ಯಾಯ ಆಗುತ್ತೆ, ನಿನ್ನ ಆಟಕ್ಕೆ ಅನ್ಯಾಯ ಆಗುತ್ತೆ. ಯಾಕಂತ ಹೇಳಿದ್ರೆ ಇಡೀ ಮನೆಯೇ ತಿರುಗಿ ಬಿದ್ದಿರುವಂಥ ಕಾರಣ ಇಷ್ಟೇ, ನೀನು ಕಾವ್ಯಂಗೆ ಫುಲ್ ಸಪೋರ್ಟ್ ಮಾಡ್ತಾ ಇದೆಯಾ, ಯಾವುದೇ ಎಲಿಮಿನೇಟ್ ಇರುವಂಥ ಸಂದರ್ಭದಲ್ಲೂ ಕಾವ್ಯನ ವೋಟ್ ಮಾಡಿ, ಇಲ್ಲಾಂದರೆ ಹಾಗೆ ಆದರೂ ಸೇವ್ ಮಾಡ್ತಾ ಇದೆಯಾ ಅಂತ ಹೇಳಿ ಇಡೀ ಮನೆ ತಿರುಗಿ ಬಿದ್ದಿದೆ. ಆದರೆ ಮೊನ್ನೆ ಮಾಡಿರುವಂಥದ್ದು ಕೂಡ ಅದೇ, ಗಿಲ್ಲಿ ಕ್ಯಾಪ್ಟನ್ ಆದಂಥ ಸಂದರ್ಭದಲ್ಲಿ ಕಾವ್ಯನ ಸೇವ್ ಮಾಡೋದಕ್ಕೆ ಇಡೀ ಮನೆಗದು ಇಷ್ಟ ಇಲ್ಲ ಆಯಿತು. ಸೊ ಆದರೆ ಒಂದಂತೂ ಸತ್ಯ, ಗಿಲ್ಲಿಯಿಂದ ಕಾವ್ಯ ಯಾವುದೇ ಕಾರಣಕ್ಕೂ ಕಾವ್ಯನಿಂದ ಗಿಲ್ಲಿ ಅಲ್ಲ. ಒಂದಿಷ್ಟು ಜನ ಕಾವ್ಯನ ಫ್ಯಾನ್ಸ್ಗಳಿದ್ದಾರೆ, ಅವರು ಬಂದು ಕಮೆಂಟ್ ಮಾಡ್ತಾರೆ ಕಾವ್ಯನಿಂದ ಗಿಲ್ಲಿ ಅಂತ. 100% ಅಲ್ಲ, ಗಿಲ್ಲಿಯಿಂದ ಕಾವ್ಯ ಇಲ್ಲಿ ತನಕ ಬಂದಿದ್ದು. ಸೊ ಇನ್ನೇನಿದೆ ಅಂತ ಹೇಳಿದ್ರೆ, ಗಿಲ್ಲಿ ಇನ್ನು ಸ್ವಂತ ಆತ ತಾನೇ ವಿನ್ ಆಗಬೇಕಂತ ಆಟ ಆಡ್ತಾ ಹೋದರೆ ಖಂಡಿತವಾಗ್ಲೂ ವಿನ್ ಆಗ್ತಾನೆ. ಹೊರಗಡೆ ಇರುವಂಥ ಗಿಲ್ಲಿ ಫ್ಯಾನ್ಸು ಅಷ್ಟೇ, ತಮ್ಮ ಒಬ್ಬ ಸ್ಪರ್ಧಿ ಯಾರಿದ್ದಾರೆ ಆ ಗಿಲ್ಲಿ ಆತ ವಿನ್ ಆಗಬೇಕಂತ ಹೇಳಿದ್ರೆ 99 ಓಟು ಆತನಿಗೆ ಮಾತ್ರ ಹಾಕಿ, 70% ಓಟನ್ನು ಗಿಲ್ಲಿ ಹಾಕಿ, ಉಳಿದ ಒಂದು ಓಟನ್ನು ನೀವು ಕಾವ್ಯನ ಹಾಕೋಕೆ ಹೋದರೆ ಅದು ಆ್ಯಾವ್ರೇಜ್ ಸ್ಕೋರ್ ಏನಿದೆ ಆ ಮೂಮೆಂಟಲ್ಲಿ ಅಶ್ವಿನಿ ಗೌಡ ಅವರು ಅಥವಾ ಬೇರೆ ಯಾರಿಗಾದ್ರೂ ಹೋಗುವಂಥ ಚಾನ್ಸಸ್ಗಳಿರುವಂಥದ್ದು. ಆ ಸಂದರ್ಭ ಈಗ ಕೂಡ ಜಾಸ್ತಿ ಆಗ್ತಾಯಿದೆ. ಒಂದಿಷ್ಟು ಜನ ಮಾತನಾಡ್ಕೊಳ್ತಿದ್ದಾರೆ, ನೆಕ್ಸ್ಟು ಮಿಡ್ ವೀಕ್ ಎಲಿಮಿನೇಷನ್ ಸಂದರ್ಭದಲ್ಲಿ ರಘು ಅವರು ಹೋಗ್ಬೋದು ಅಂತ ಅಥವಾ ಕಾವ್ಯ ಅವರು ಹೋಗ್ಬೋದು ಅಂತ. ಆದರೆ ಒಂದು ಲೆಕ್ಕಾಚಾರ ಮಾತ್ರ ಸತ್ಯ, ಇನ್ ಕೇಸ್ ಏನಾದರೂ ರಘು ಹೋದರೆ ಏನಾಗತ್ತಂತ ಹೇಳಿದ್ರೆ ಗಿಲ್ಲಿ ವಿನ್ ಆಗಬಹುದು ಅಂತ ಹೇಳ್ತಾರೋ ಅದು ಸುಳ್ಳು. ಯಾಕಂತ ಹೇಳಿದ್ರೆ ರಘು ಹೋದರೆ ಕಾವ್ಯನ ಉಳಿಸ್ಕೊಂಡು ನೆಕ್ಸ್ಟ್ ಇದೇ ಹೇಳ್ತಾರೆ, ಇಲ್ಲಿ ಓಟು ಡಿವೈಡ್ ಆಗಿಬಿಟ್ಟಿದೆ, ಇಲ್ಲಿ ಫುಲ್ ಓಟ್ ಗಿಲ್ಲಿಗೆ ಬಂದಿಲ್ಲ, ಅರ್ಧ ಓಟು ಕಾವ್ಯಂಗೆ ಹೋದಕ್ಕೋಸ್ಕರ ಈಗ ಗಿಲ್ಲಿ ಸೋಲಿಗೆ ಕಾರಣ ಆಯಿತು. ಈ ರೀತಿಯಾದಂಥ ಬಿಂಬಿಸುವಂಥ ಚಾನ್ಸಸ್ ಇದೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಏನು ಓಟ್ ಹಾಕ್ತೀರ ಅದನ್ನು 99 ಓಟು ಗಿಲ್ಲಿಗೆ ಹಾಕಿ, ಗಿಲ್ಲಿ ಒಂದು ಚೆನ್ನಾಗಿ ವಿನ್ ಆಗಿ ಹೊರಗಡೆ ಒಂದು ಒಳ್ಳೆ ರೀತಿಯಂಥ ಜೀವನ ನಡೆಸಲಿ ಅಂತ ನಾವೆಲ್ಲರೂ ಕೂಡ ಕೇಳ್ಕೊಳ್ಳೋಣ. ವೀಕ್ಷಕರು, ನೀವು ಯಾರೆಲ್ಲ ಗಿಲ್ಲಿಗೆ 99 ಓಟನ್ನು ಹಾಕ್ತಾ ಇದ್ರಿ ಅವರೆಲ್ಲರೂ ಕೂಡ ಮೆಸೇಜ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಫೇಸ್ಬುಕ್ನಲ್ಲೂ ಕೂಡ ಫಾಲೋ ಆಗಿ ಫೈರ್ ನಾವನ್ನು. ಸೊ ಇನ್ನಿಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನಾವು ಮತ್ತೆ ನಿಮ್ಮ ಜೊತೆ ಕನೆಕ್ಟ್ ಆಗ್ತೀವಿ. ಅಲ್ಲಿ ತನಕ ನೋಡ್ತಾರೆ ಫೈರ್ now. ನಮಸ್ಕಾರ ಕರ್ನಾಟಕ.